Hi friends, welcome back to my channel. ನಾನು ಶೋಭಾ. ನಾನಿವತ್ತು Nuggekai sambar ಮಾಡ್ತಾಯಿದ್ದೀನಿ. ಸೊ ನುಗ್ಗೆಕಾಯಿ ಸಾಂಬಾರು ತುಂಬಾ ರುಚಿಯಾಗಿ ನುಗ್ಗೆಕಾಯಿ ಹುಳಿ ಸಾಂಬಾರು ಯಾವ ರೀತಿ ಮಾಡೋದು ಅಂತೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ನಾನು ಯಾವ ರೀತಿ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ ಅಂಥೇಳಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡೋದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನುಗ್ಗೆಕಾಯಿ ಹುಳಿ ಸಾಂಬಾರು ಜೊತೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಗ್ರೂಪ್ಸ್ಗೆಲ್ಲರಿಗೂ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ, ಇವತ್ತಿನ ನುಗ್ಗೆಕಾಯಿ ಹುಳಿ ಸಾಂಬಾರು ನೋಡ್ಕೊಂಬರೋಣ. ನುಗ್ಗೆಕಾಯಿ ಸಾಂಬಾರಿಗೆ ನಾನು ಇನ್ನೂರು ಗ್ರಾಮ್ ಆಗುವಷ್ಟು ಬೇಳೆನ ನೀಟಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ, ತೊಗರಿ ಬೇಳೆ. ಸೊ ವಾಶ್ ಮಾಡಿ ಇವಾಗ ಅದಕ್ಕೆ ನಾನು ಒಂದೆರಡು ಚಿಕ್ಕ ಚಿಕ್ಕದು ಮೂರು ಟೊಮ್ಯಾಟೊ ಇದೆ, ಹಾಗೆ ಎರಡು ಈರುಳ್ಳಿ ಇದೆ, ಮತ್ತು ನುಗ್ಗೆಕಾಯಿನ ಈ ರೀತಿ ಕಟ್ ಮಾಡಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಬೇಳೆಯಲ್ಲಿ ಟೊಮ್ಯಾಟೊ ಮತ್ತು ಈರುಳ್ಳಿನ ಹಾಕಿ ಎರಡು ವಿಜಿಲ್ ಹಾಕಿಸ್ಕೊಳ್ಳೋಣ. ಆಮೇಲೆ ಅನ್ನಕ್ಕಿಟ್ಟಿದ್ದೀವಿ, ಸೊ ಅದೇ ವಿಜಿಲ್ ಹಾಕ್ತಾಯಿದೆ. ಸೊ ಬನ್ನಿ, ಇವಾಗ ಇದಕ್ಕೆ ಒಂದು ಲೋಟ ನೀರು ಹಾಕಿ ಕರೆಕ್ಟಾಗಿ ಎರಡು ವಿಜಿಲ್ ಹಾಕಿಸಿ ಮತ್ತು ತಣ್ಣಗಾದ್ಮೇಲೆ ಮತ್ತೆ ಏನು ರುಬ್ಬಿ ಹಾಕ್ಕೊಳ್ಳೋದು ಇದರಲ್ಲಿ ಅಂಥೇಳಿ ಮತ್ತೆ ಆಮೇಲೆ ತೋರಿಸ್ತೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿನದ ಪುಡಿ ಹಾಕ್ತಾಯಿದ್ದೀವಿ. ಇವಾಗ ಒಂದೂವರೆ ಲೋಟ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಇವಾಗ ಕುದೀತಾ ಇದೆ. ಲಿಡ್ ಕ್ಲೋಸ್ ಮಾಡಿ ಎರಡು ವಿಜಿಲ್ ಹಾಕಿಸ್ಕೊಳ್ಳೋಣ. ನೋಡಿ, ಇದು ಎರಡು ವಿಜಿಲ್ ಆಗಲಿ, ಮತ್ತೆ ಕುಕ್ಕರ್ ತಣ್ಣಗಾದ್ಮೇಲೆ ಮತ್ತೆ ತೋರಿಸ್ತೀನಿ. ಬೇಳೆ ಕರೆಕ್ಟಾಗಿ ನೋಡಿ ಮೂರು ವಿಜಿಲ್ ಆಗಿದೆ. ಬೆಂದಾದಮೇಲೆ ಒಂದು ಸ್ವಲ್ಪ ಇದು ಸೌಟಿಂದನೇ ಮ್ಯಾಶ್ ಮಾಡ್ಕೊಳ್ಳೋಣ. ಮತ್ತು ಮೇಲೆದ್ದು ಟೊಮ್ಯಾಟೊ ಈರುಳ್ಳಿ ಏನಿದೆ ಅದನ್ನೆಲ್ಲ ತೆಗ್ದಿದ್ದೀನಿ. ನೋಡಿ, ಇಲ್ಲಿ ತೆಗೆದಿಟ್ಟಿದ್ದೀನಿ ಇದು. ಮತ್ತು ಫಸ್ಟು ಮಸಾಲೆ ರುಬ್ಕೊಳ್ತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಒಣಗಿರೋ ಕೊಬ್ಬರಿ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲಿದು ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹುಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಐದು ಗೋಡಂಬಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದೆಲ್ಲನೂ ಸ್ವಲ್ಪ ರುಬ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಸೊ ಇದೆಲ್ಲ ರುಬ್ಬಿದಾದಮೇಲೆ ಒಂದು ಸ್ವಲ್ಪ ಆನ್ ಆಫ್ ಮಾಡಿಕೊಂಡು ಇದನ್ನು ಲಾಸ್ಟಲ್ಲಿ ರುಬ್ಕೋಬೇಕು. ಸೊ ಇದೆಲ್ಲ ರುಬ್ಕೊಂಡು ಬಂದಮೇಲೆ ನಾನು ಸಾಂಬಾರು ಒಗ್ಗರಣೆ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ಕೊಡ್ತೀನಿ. ರುಬ್ಬಿದ್ದೀನಿ. ಸೊ ಬನ್ನಿ, ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಇಲ್ಲಿ ಎರಡೇ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂಥೇಳಿ. ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಮೆಣಸಿನ್ಕಾಯಿನ ಈ ಥರ ಕಟ್ ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು, ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿದೆ. ಸೊ ಇವಾಗ ಅಚ್ಕಾರದ ಪುಡಿ ಹಾಕ್ಕೋತಾ ಇದ್ದೀನಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಆಗಿದೆ ಇದು. ಸೊ ಇವಾಗ ನಾನು ಬೇಳೆಯಲ್ಲಿ ನೀರನ್ನ ಹಾಕ್ಕೊಂಡ್ಬಿಡೋಣ. ಇರೋವಂಥ ಬೇಳೆ ನೀರನ್ನ ಸಿ ಹಾಕ್ಕೊಂಡ್ಬಿಡೋಣ, ಸೀದೋಗ್ಬಿಡುತ್ತೆ. ಸ್ವಲ್ಪ ನೀರು ಹಾಕಿದ್ದೀನಿ. ಸೊ ಇದು ಮತ್ತೆ ಮಿಕ್ಸಿ ಜಾರ್ ತೊಳೆದು ಹಾಕ್ಕೊಳ್ಳೋಣ ಬೇಳೆ ನೀರು. ಇವಾಗ ಮಸಾಲೆ ಎಲ್ಲ ಹಾಕ್ಕೊಂಡ್ಬಿಡೋಣ.
ಇವಾಗ ಮಿಕ್ಸಿ ಜಾರ್ಗೆ ಬೇಳೆ ನೀರು ಹಾಕ್ಕೊಂಡು ಅದನ್ನು ಮಸಾಲೆ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಇವಾಗ ನಾನು ಪಾತ್ರೆಗೆ ಸೇರಿಸ್ಕೋತೀನಿ. ಅಂತ ಎಲ್ಲ ಬೇಳೆ ನೀರನ್ನು ಹಾಕ್ಕೊಂಬಿಡೋಣ. ನೀರು ಹಾಕಿದ್ದೀನಿ. ಇವಾಗ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಆಮೇಲೆ ನುಗ್ಗೆಕಾಯಿ, ಆಲೂಗಡ್ಡೆ ಮತ್ತು ಒಂದೇ ಒಂದು ಬದನೆಕಾಯಿ ಇತ್ತು, ಸೊ ಅದನ್ನು ಹಾಕ್ತಾಯಿದ್ದೀನಿ. ಸೊ ಹುಳಿ ಸಾಂಬಾರು ಇದು ತುಂಬಾ ಚೆನ್ನಾಗಿರುತ್ತೆ. ನಾನು ನುಗ್ಗೆಕಾಯಿ, ಆಲೂಗಡ್ಡೆ ಹಾಗೆ ಒಂದೇ ಒಂದು ಆಲೂಗಡ್ಡೆ, ಸೊ ಇಷ್ಟನ್ನು ಹಾಕಿ ಇವಾಗ ಸಾರಿಗೆ ಸೇರಿಸ್ತಾ ಇದ್ದೀನಿ. ತುಂಬಾ ರುಚಿ ಇರುತ್ತೆ, ಮುದ್ದೆಗಂತೂ ಸಖತ್ತಾಗಿರುತ್ತೆ. ಸೊ ಬನ್ನಿ ಒಂದು ಮುದ್ದೆ ಕೂಡ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಹಾಗೆ ಎಲ್ಲ ಹಾಕಿದ್ದಾಯಿತು. ಸೊ ಕರೆಕ್ಟಾಗಿ ಇನ್ನೂ ಎರಡು ವಿಜಿಲ್ ಹಾಕಿಸ್ಕೊಳ್ಳೋಣ. ಆವಾಗ ನಮಗೆ ಕರೆಕ್ಟಾಗಿ ನುಗ್ಗೆಕಾಯಿ ಎಲ್ಲ ಬೆಂದಿರತ್ತೆ. ಎರಡು ಇಲ್ಲ ಒಂದು ವಿಜಿಲ್ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ಅಷ್ಟೇ, ಬೇರೆ ಇನ್ನೇನು ಹಾಕೊಳ್ಳೋಗಿಲ್ಲ. ಇದು ಕರೆಕ್ಟಾಗಿ ಎರಡು ವಿಸಿಲ್ ಹಾಕಿ ಕುಕ್ಕರ್ ತಣ್ಣಗಾದ್ಮೇಲೆ ತೋರಿಸ್ತೀನಿ. ಅಷ್ಟರಲ್ಲಿ ಮುದ್ದೆ ಮಾಡ್ಕೊಂಬಂದ್ಬಿಡ್ತೀನಿ. ಸೊ ಬನ್ನಿ, ಇದು ಆಗ್ತಾ ಇರಲಿ. ಸಖತ್ ಟೇಸ್ಟಿ ಇರುವಂಥ ನುಗ್ಗೆಕಾಯಿ ಹುಳಿ ಸಾಂಬಾರು. ನೋಡಿ, ಮುದ್ದೆ ಹಾಗೆ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಸೊ ಬನ್ನಿ ಇವಾಗ ಊಟಕ್ಕೆ ಬಡಿಸ್ಬಿಡೋಣ. ನೋಡಿ, ಆಗಿದೆ. ತುಂಬಾ ಟೇಸ್ಟಿಯಾಗಿರುವಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ನೋಡಿ, ಕರೆಕ್ಟಾಗಿ ಎರಡು ವಿಸಿಲ್ ಹಾಕಿಸ್ಕೊಂಡ್ರೆ ನಮಗೆ ನುಗ್ಗೆಕಾಯಿ ಜಾಸ್ತಿ ಬೆಂದಿರ ಈ ರೀತಿ ಬರುತ್ತೆ. ಸೊ ತೋರಿಸ್ತೀನಿ ಇವಾಗ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ನುಗ್ಗೆಕಾಯಿ ಅಂತ. ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಡಲ್ವ, ತುಂಬಾ ಟೇಸ್ಟಿ ರುಚಿಯಾಗಿರುವಂಥ ನುಗ್ಗೆಕಾಯಿ ಸಾಂಬಾರು ತೋರಿಸಿದ್ದೀನಿ. ಸೊ ಇದಕ್ಕೆ ಮುಂಚೆ ಕೂಡ ನಾನು ಮಸಾಲೆ ಎಲ್ಲ ಹುರಿದ್ಬಿಟ್ಟು ಮಾಡೋದನ್ನು ತೋರಿಸ್ಕೊಟ್ಟಿದ್ದೆ. ಇವತ್ತು ಸಿಂಪಲ್ಲಾಗಿ ಮತ್ತು ತುಂಬಾ ರುಚಿಯಾಗಿರುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನುಗ್ಗೆಕಾಯಿ ಸಾಂಬಾರು ರೆಸಿಪಿ ತೋರಿಸ್ಕೊಟ್ಟಿದ್ದೀನಿ. ಸೊ ನಮ್ಮನೆ ಸ್ಟೈಲಲ್ಲಿ ನಾವು ಯಾವಾಗೂ ಇದೇ ರೀತಿ ಮಾಡ್ಕೊಳ್ತಾ ಇರ್ತೀವಿ. ಹಾಗೆ ತುಂಬಾ ಚಿಕ್ಕ ಚಿಕ್ಕದಾಗಿರೋವಂಥ ಮೂರು ಜನಕ್ಕೆ ಮೂರು ಮುದ್ದೆನ ಮಾಡಿದ್ದೀನಿ. ಸೊ ಮುದ್ದೆ ಜೊತೆಗಂತೂ ಬಿಸಿ ರ ಮುದ್ದೆ ಮತ್ತು ಬಿಸಿ ಬಿಸಿಯಾಗಿರೋವಂಥ ಈ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ ಟೇಸ್ಟಿ ಯಮ್ಮಿಯಾಗಿರೋವಂಥ ಮತ್ತೆ ಮತ್ತೆ ಕೈನ ನೆಕ್ಕಿ ತಿನ್ನೋವಂಥ ನುಗ್ಗೆಕಾಯಿ ಹುಳಿ ಸಾಂಬಾರು ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹಾಗೆ ಸಪೋರ್ಟ್ ಮಾಡಿ.
ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ Nuggekai Huli sambar ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತೇಳಿ. ತುಂಬಾ ರುಚಿಯಾಗಿರುತ್ತೆ. ಮುದ್ದೆ, ರೈಸ್ಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಸೊ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಮಾಡ್ತೀವಿ. ಸೊ ನಮ್ಮ ಮನೆಯಲ್ಲಿ ನಾನು ಈ ಥರ ಹುಳಿ ಸಾಂಬಾರು ಮಾಡ್ಕೊಳ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.